ಮಂಡ್ಯ ತಾಲೂಕಿನ ದುದ್ದ ಹೋಬಳಿಯ ಹುಲಿಕೆರೆ ಗ್ರಾಮದಲ್ಲಿರುವ ಏಷ್ಯಾ ಖಂಡದಲ್ಲೇ ಐತಿಹಾಸಿಕ ಕ್ಷೇತ್ರವಾದ ವಿಶ್ವೇಶ್ವರಯ್ಯ ನಾಲೆ ಸುರಂಗವನ್ನು ಕರ್ನಾಟಕ ರಾಜ್ಯ ಉಚ್ಚ ನ್ಯಾಯಾಲಯದ ವಿಶ್ರಾಂತ ನ್ಯಾಯಮೂರ್ತಿಗಳಾದ ಅರಳಿ ನಾಗರಾಜ್ ಅವರು ವೀಕ್ಷಣೆ ಮಾಡಿದರು. ನಂತರ ಮಾತನಾಡಿದ ಅವರು, ಈ ಸ್ಥಳ ಬಹಳ ಭವ್ಯವಾದ ಸ್ಥಳವಾಗಿದೆ. ಈ ಭಾಗದಲ್ಲಿ ಹೆಚ್ಚು ಹೆಚ್ಚು ರೈತರು ಕೃಷಿಯಲ್ಲಿ ಅವಲಂಬಿತರಾಗಿದ್ದಾರೆ. ಕನ್ನಂಬಾಡಿ ಕಟ್ಟೆ ನೀರು ವಿಸಿ ನಾಲೆಯ ಮುಖಾಂತರ ಹುಲಿಕೆರೆ ಗ್ರಾಮದಲ್ಲಿ ಹಾದು ಹೋಗುವ ಸಂದರ್ಭ 1927ರಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯ ಹಾಗೂ ಮೈಸೂರು ಮಹಾರಾಜರಾದ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಸೇರಿದಂತೆ ಅನೇಕ ಇಂಜಿನಿಯರ್ ಒಳಗೊಂಡ ತಂಡ ಸುಮಾರು 10 ಬಾವಿಗಳು ಒಳಗೊಂಡಂತೆ 142 ಅಡಿಗಳ ಎತ್ತರವಾದ ಸುರಂಗ ನಿರ್ಮಾಣ ಮಾಡಿದ್ದು, ಇದು ಏಷ್ಯಾ ಖಂಡದಲ್ಲಿಯೇ ವಿಶೇಷವಾದ ಸುರಂಗ ಮಾರ್ಗವಾಗಿದೆ ಎಂದರು. ಇಲ್ಲಿನ ಜನತೆಯ ಸಹಕಾರ ಅತ್ಯಂತ ಅವಶ್ಯಕವಾಗಿದ್ದು, ಸುರಂಗವು ಪ್ರತಿಯೊಬ್ಬರೂ ವೀಕ್ಷಣೆ ಮಾಡುವಂತಹ ಸ್ಥಳವಾಗಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಸರ್ಕಾರ ಈ ಐತಿಹಾಸಿಕ ಸುರಂಗವನ್ನು ಪ್ರವಾಸೋದ್ಯಮ ಸ್ಥಳವನ್ನಾಗಿ ಅಭಿವೃದ್ಧಿ ಮಾಡಿದರೆ ಇನ್ನೂ ಹೆಚ್ಚು ಹೆಚ್ಚು ಅಭಿವೃದ್ಧಿಯಾಗಲು ಸಾಧ್ಯವಾಗಲಿದೆ ಎಂದರು. ಮಂಡ್ಯ ಜಿಲ್ಲೆ ರಾಷ್ಟ್ರೀಯ ಬಸವದಳ ಅಧ್ಯಕ್ಷ, ರಾಷ್ಟ್ರೀಯ ಮಾನವ ಹಕ್ಕುಗಳ ತರಬೇತುದಾರ, ಕಾವೇರಿ ಹುಟ್ಟು ಗುಟ್ಟು ಪುಸ್ತಕ ಪ್ರಕಾಶಕ, ಖ್ಯಾತ ವಕೀಲ ಎಂ ಗುರುಪ್ರಸಾದ್ ಮಾತನಾಡಿ, ಟನಲ್ ಇರುವ ಹುಲಿಕೆರೆ ನಮ್ಮ ಸ್ವಗ್ರಾಮವಾಗಿದೆ. ನನ್ನ ತಾತ ಲಿಂಗೈಕ್ಯ ಎಚ್ ಚಂದ್ರಯ್ಯನವರು ಈ ಸ್ಥಳದಲ್ಲಿ ಕರ್ತವ್ಯ ನಿರ್ವಹಿಸಿದ್ದಾರೆ. ಕನ್ನಂಬಾಡಿ ಕಟ್ಟೆಗೆ ನೂರಾರು ವರ್ಷಗಳ ಇತಿಹಾಸವಿದ್ದು, 1927ರಲ್ಲಿ ಸುರಂಗ ಕೊರೆಯುವ ಕೆಲಸ ಪ್ರಾರಂಭವಾಗಿ ನಾಲೆ ಸುರಂಗದ ಉದ್ದ 9200 ಅಡಿಗಳು, 2.8 ಕಿಲೋಮೀಟರ್ ಉದ್ದ ಇದ್ದು, ಕೆಲಸ ನಡೆಯುವ ಸಂದರ್ಭದಲ್ಲಿ ಹಲವಾರು ಜನರು ಪ್ರಾಣತ್ಯಾಗ ಮಾಡಿದ್ದಾರೆ ಎಂದರು. ಸುರಂಗದ ಎತ್ತರ 15 ಅಡಿ, ಅಗಲ 18 ಅಡಿ ಇದ್ದು, ಇದು ಒಂದು ಐತಿಹಾಸಿಕ ಸ್ಥಳವಾಗಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಪ್ರವಾಸೋದ್ಯಮ ಇಲಾಖೆ ಟನಲ್ ಹುಲಿಕೆರೆ ಗ್ರಾಮದಲ್ಲಿರುವ ಸುರಂಗವನ್ನು ಪ್ರವಾಸೋದ್ಯಮ ಸ್ಥಳವನ್ನಾಗಿ ಗುರುತಿಸಿ ಹೆಚ್ಚು ಪ್ರವಾಸಿಗರನ್ನು ಆಕರ್ಷಣೆ ಮಾಡುವಂತಹ ಸ್ಥಳವಾಗಿ ಮಾಡಬೇಕು. ಜತೆಗೆ ಇದಕ್ಕೆ ವಿಶೇಷವಾದ ಟ್ರಾಲಿ, ಅಂಗಡಿ ಮಳಿಗೆ ಇನ್ನಿತರ ಮೂಲ ಸೌಕರ್ಯಗಳನ್ನು ತಕ್ಷಣ ಒದಗಿಸಿದರೆ ಜಿಲ್ಲೆಗೆ ಇನ್ನೂ ಹೆಚ್ಚು ಮೆರುಗು ಬಂದಂತಾಗುತ್ತದೆ ಎಂದು ತಿಳಿಸಿದರು. ಈ ವೇಳೆ ಮುಖಂಡರಾದ ಹುಲಿಕೆರೆ ನಂಜಪ್ಪ, ರಾಜೀವ್ ಗೌಡ, ವಕೀಲ ಜಿ.ಡಿ. ಲೋಕೇಶ್ ಇತರರಿದ್ದರು.
ಕೆಲಸದಿಂದಲೇ ಮಾಡಬೇಕಾದಂಥ ಸಂದರ್ಭ ಇದ್ದಾಗ ಇಂಥ ಒಂದು ಅದ್ಭುತವಾದ ಕೆಲಸ ಮಾಡಿದಾರಂದ್ರೆ ಅವರಿಗೆ ಅನಂತ ಕೋಟಿ ಅನಂತ ಕೋಟಿ ಧನ್ಯವಾದಗಳನ್ನು ನಾನು ಅರ್ಪಿಸ್ತೇನೆ.
ದೇವ್ರ ಸಮಾನ ಅವರೆಲ್ಲ.
ಈ 40 ಕಿಲೋಮೀಟರ್ ವೇಗದಲ್ಲಿ 140 ಅಡಿ ಭೂಸ್ಥಳದ ಭೂಮಿಯಿಂದ ಕೆಳಗಡೆ ಇದ್ದು ಅದರ ಕೆಳಗೆ 40 ಅಡಿ ಉದ್ದದ ನೀರು 40 ಕಿಲೋಮೀಟರ್ ಸ್ಪೀಡ್ನಲ್ಲಿ ಹೋಗ್ತಾ ಇದೆ ಅಂತ ಹೇಳಿದ್ರೆ ಇದು ವಿಸ್ಮಯದಲ್ಲಿ ವಿಸ್ಮಯ ಅಂತ ಇರ್ತದೆ. ಇಂಥ ಒಂದು ಪ್ರೇಕ್ಷಣೀಯ ಸ್ಥಳಕ್ಕೆ ಕರ್ಕೊಂಡು ಬಂದಿದ್ದಕ್ಕಾಗಿ ನಾನು ಗುರುಪ್ರಸಾದ್ ವಕೀಲರಿಗೆ ಮತ್ತು ಲೋಕೇಶ್ ವಕೀಲರಿಗೆ ಅನಂತ ಅನಂತ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಇದೆಲ್ಲ ಪರಿಸರ ನೋಡಿದರೆ ಇಲ್ಲಿ ಇಷ್ಟು ಪೈಪ್ಗಳದವಲ್ಲ, ಇವು ಯಾವುದು ಅಂತ ನಾನು ಕೇಳಿದರೆ, ಇಲ್ಲಿಂದ ಭೂಮಿಗೆ ನೀರಾವರಿ ಮಾಡೋದಕ್ಕಾಗಿ, ನೀರು ಎತ್ತೋದಕ್ಕಾಗಿ ಈ ಪಂಪ್ ಸೆಟ್ಗಳು, ಪೈಪ್ಗಳು ಅಂತ ಹೇಳಿದ್ರೆ ನನಗೆ ಬಹಳ ಅಷ್ಟು ಆಶ್ಚರ್ಯ ಅನಿಸ್ತು. ನಾನು ಗಂಗಾವತಿ ಭತ್ತದ ನಾಡಿನಿಂದ ಬಂದವನು. ನೆಲದ ಮೇಲೆ ಹರಿಯೋ ನೀರನ್ನು ಹರಿಸಿಕೊಳ್ಳೋದೇ ಬಹಳ ಕಷ್ಟ ನಮಗೆ. ಅಂಥದ್ದು 140 ಅಡಿಕ್ಕಿಂತ ಕೆಳಗಡೆ ಇದ್ದಂಥ ನೀರನ್ನು ಮೇಲಕ್ಕೆ ಎತ್ಕೊಂಡು ಅವರು ನೀರಾವರಿ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಆ ರೈತರು ಕೂಡ ಬಹಳ ಅಭಿನಂದನೀಯವಾದಂಥ ಕೃತ್ಯವನ್ನು ಮಾಡಿದ್ದಾರೆ. ಅವರಿಗೆ ಅನಂತ ಅನಂತ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತೇನೆ. ಇಂಥ ಒಂದು ಪ್ರೇಕ್ಷಣೀಯ ಸ್ಥಳ ಆಗ್ಬೋದು ಅನ್ನೋಂಥದ್ದು. ಇದನ್ನೆಲ್ಲ ನೋಡಿದರೆ ಸ್ವಲ್ಪ ಕಾಲು ಜಾರಿತು ಅಂದ್ರೆ ತೀರ ನಾವು ನೀರಿಗೆ ಹೋಗ್ಬಿಡ್ತೀವಿ ನಾವು. ಇದನ್ನು ಸರ್ಕಾರ ಯಾಕೆ ಗಮನಕ್ಕೆ ತಂದಿಲ್ಲ ಅನ್ನೋದು ನನಗೆ ಬಹಳಷ್ಟು ಆಶ್ಚರ್ಯ ಆಗ್ತದೆ. ಇಂಥ ಒಂದು ಪ್ರೇಕ್ಷಣೀಯ ಸ್ಥಳವನ್ನು ಇದನ್ನೆಲ್ಲ ಸರಿ ಮಾಡಿ, ರೇಲಿಂಗ್ ಮಾಡಿ, ಸರಿಯಾದ ಮೆಟ್ಲುಗಳು ಮಾಡಿ, ಜನರು ಬರೋದಕ್ಕೆ ಹೋಗೋದಕ್ಕೆ ಮಾಡಿದರೆ ಅವ್ರಿಗೊಂದು 5 ರೂಪಾಯಿ ಟಿಕೆಟ್ ಇಟ್ಟರೆ ಅಂತ ಹೇಳಿದ್ರೆ ಕೆಲವು ವರ್ಷಗಳಲ್ಲಿ ಮಾಡಿದ ಖರ್ಚೆಲ್ಲ ವಾಪಸ್ ಬಂದು ಹೋಗ್ತದೆ. ಆದ್ದರಿಂದ ಈ ದಿಶೆಯಲ್ಲಿ ಸ್ಥಳೀಯ ಶಾಸಕರು, ವಿಧಾನ ಪರಿಷತ್ ಸದಸ್ಯರೇನಾರಿದ್ರೆ ಅವರು ಇದು ಈ ಕಡೆಗೆ ತೀವ್ರವಾಗಿ ಗಮನಹರಿಸಿ ಸರ್ಕಾರದ ಗಮನಕ್ಕೆ ತಂದು ಇದಕ್ಕೊಂದು ಯೋಜನೆಯನ್ನು ತಯಾರು ಮಾಡಿ ಆ ಯೋಜನೆ ಅನ್ವಯ ಇದನ್ನೊಂದು ಬಹಳಷ್ಟು ಪ್ರೇಕ್ಷಣೀಯ ಸ್ಥಳವನ್ನಾಗಿ ಮಾಡಬೇಕು ಅಂತೇಳಿ ನಾನು ಇಲ್ಲಿ ಎಲ್ಲ ಜನಪ್ರತಿನಿಧಿಗಳಿಗೆ, ಅವರಷ್ಟೇ ಅಲ್ಲ, ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿಯಿಂದ ಅವ್ರ ಮೇಲೆ ಒತ್ತಡ ಬರಬೇಕು.
ಸರ್ಕಾರಕ್ಕೆ ಸರ್ಕಾರ. ಫುಲ್ ಅದೇ ಕಂಬ. ಹೋಗಪ್ಪ ಕಡೆ ಸದ್ಯ.
ಒತ್ತಡ ಬಂದಾಗ ಇಂಥ ಕೆಲಸ ಆಗೋದಕ್ಕೆ ಸಾಧ್ಯ. ಇದನ್ನು ಮಾಡಲಿ ಅಂತ ನಾನು ಹೇಳಿ, ನನ್ನ ಆಯುಷ್ಯ ಗಟ್ಟಿದ್ರೆ ಇದು ಪೂರ್ಣ ಈ ಒಂದು ಯೋಜನೆಯಾಗಿ ರೂಪುಗೊಂಡು ಪ್ರೇಕ್ಷಣೀಯ ಸ್ಥಳ ಆದಮೇಲೆ ಮತ್ತೊಂದು ಸರ್ತಿ ಬರೋ ಹಾಗೆ ಮಾಡುವಂಥ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ. ಎಲ್ಲರಿಗೂ ಧನ್ಯವಾದ.
ಧನ್ಯವಾದ. 180. ಈಗ ಇದು ಪ್ರವಾಸೋದ್ಯಮ ದಾರಿ ಅಂತ ಈಗ ನಾನೇ
ಇದೆಲ್ಲ ಕ್ಲೀನ್ ಮಾಡಿ
ನೋಡಿ, ಏಷ್ಯಾ ಖಂಡದಲ್ಲಿ ನಂಬರ್ 1.
ಅಂದ್ರೆ ರೇಲಿಂಗ್ ಆಗಿದೆ.
ಆಮೇಲೆ ಒಂದು 50 ಕಿಲೋಮೀಟರ್ ಸ್ಪೀಡ್ ಇದೆ. 40 ಮೈಲಿ ಏನೋ ಒಂದು ಫೋಟೋಗೆ ಹೇಳಕ್ಕಾಗಲ್ಲ. ರಾಜು, ಈ ಕಡೆ ಬನ್ನಿ, ಒಂದು ಫೋಟೋ ತಗೊಳ್ಳಿ. ಇಲ್ಲಿ ಮೇಲೆ ಬನ್ನಿ, ಅಲ್ಲಲ್ಲ, ಆ ಕಡೆ ಮೇಲೆ ಬನ್ನಿ.
ಇಲ್ಲಿ ಇಲ್ಲಿ.
ಅಲ್ಲ, ಅಲ್ಲೇ ಬನ್ನಿ ಸಾಹೇಬ್ರು ತಿರುಗತ್ತಾರೆ.
ಅಲ್ಲಿ ನೀವು.